ನಮಃ ಶ್ರೀ ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ ಯದ್ವಿದ್ಯಾದರ್ಪಣಾಯತೆ. ಎಲ್ಲರಿಗೂ ಜೈ ಜಿನೇಂದ್ರ. ನಾನು ವತ್ಸಲಾ ಮಂಜಯ್ಯ ಜೈನ್ ಕಂಚಿಕೊಪ್ಪ. ಭಗವಾನ್ ಮಹಾವೀರ. ಭಾರತದ ಪ್ರಮುಖ ಧರ್ಮಗಳಲ್ಲಿ ಜೈನ ಧರ್ಮವೂ ಒಂದಾಗಿದೆ. ಜೈನ ಧರ್ಮವು ಬಹು ಪ್ರಾಚೀನ ಕಾಲದಿಂದಲೂ ನಡೆದು ಬಂದ ಧರ್ಮವಾಗಿದೆ. ಈ ಧರ್ಮವನ್ನು ಬೋಧಿಸಿದ ಮಹಾಪುರುಷರಿಗೆ ತೀರ್ಥಂಕರ ಎನ್ನುವರು. ಇವರಿಗೆ ಜಿನ ಎಂದು ಹೆಸರು. ಜಿನ ಎಂದರೆ ರಾಗದ್ವೇಷಾದಿಗಳನ್ನು ಗೆದ್ದವ. ಇಂತಹ ಜಿನರು ಬೋಧಿಸಿದ ಧರ್ಮವು ಜೈನ ಧರ್ಮ. ಜೈನ ಧರ್ಮವನ್ನು ಅನುಸರಿಸುವವರು ಜೈನರು. ಭಾರತದ ಎಲ್ಲ ರಾಜ್ಯಗಳಲ್ಲೂ ಜೈನರ ವಾಸ್ತವ್ಯವಿದೆ. ಇಂದಿಗೆ ಎರಡ್ ಸಾವಿರದ ಆರುನೂರ ಇಪ್ಪತ್ತ್ಮೂರು ವರ್ಷಗಳ ಹಿಂದಿನ ಮಾತು. ಆಗ ಭಾರತದಲ್ಲಿ ಅನೇಕ ಚಿಕ್ಕ ಚಿಕ್ಕ ರಾಜ್ಯಗಳಿದ್ದವು. ಬಿಹಾರ್ ರಾಜ್ಯದ ಕುಂಡಲಪುರದಲ್ಲಿ ರಾಜ ಸಿದ್ಧಾರ್ಥನು ರಾಜ್ಯವಾಳುತ್ತಿದ್ದನು. ಚೇಟಕ ರಾಜಮನೆತನದ ತ್ರಿಶಲಾದೇವಿಯನ್ನು ಸಿದ್ಧಾರ್ಥ ರಾಜನೊಂದಿಗೆ ವಿವಾಹ ಮಾಡಲಾಯಿತು. ರಾಜ ಸಿದ್ಧಾರ್ಥ ಹಾಗೂ ತ್ರಿಶಲಾದೇವಿ ಸದಾಚಾರ ಸಂಪನ್ನರು. ಪಾರ್ಶ್ವನಾಥ ತೀರ್ಥಂಕರ ಶ್ರಮಣ ಪರಂಪರೆಯ ಅನುಯಾಯಿಗಳಾಗಿದ್ದರು. ವ್ರತ, ಉಪವಾಸ, ಧ್ಯಾನ, ಸ್ವಾಧ್ಯಾಯಗಳಲ್ಲಿ ಸದಾ ನಿರತರಾಗಿರುತ್ತಿದ್ದರು. ಜನಹಿತದ ಕಾರ್ಯಗಳಲ್ಲಿಯೂ ಮಗ್ನರಾಗಿ ಸಂತಸದಿಂದ ರಾಜ್ಯವಾಳುತ್ತಿದ್ದರು. ವಸಂತ ಋತುವಿನ ಕಾಲ ಚೈತ್ರ ಮಾಸ ಶುಕ್ಲಪಕ್ಷ ತ್ರಯೋದಶಿ ದಿನದಂದು ಭಗವಾನ್ ಮಹಾವೀರರ ಜನನವಾಗುವುದಿತ್ತು. ಅರಮನೆಯಲ್ಲೆಲ್ಲ ಆನಂದವೇ ಆನಂದ. ತ್ರಿಶಲಾದೇವಿ ಕಂಡ ಹದಿನಾರು ಸ್ವಪ್ನಗಳಿಂದ ಮಹಾಪುರುಷನ ಜನನವಾಗುವುದಿದೆ ಎಂದು ತಿಳಿದು ಕುಂಡಲಪುರದ ಜನತೆ ಉತ್ಸುಕರಾಗಿದ್ದರು. ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತು ಮಾರ್ಚ್ ಮೂವತ್ತರಂದು ಸ್ವರ್ಗಲೋಕದ ದೇವೇಂದ್ರನ ವೈಭವವೇ ಕುಂಡಲಪುರಕ್ಕೆ ಅವತರಿಸಿದಂತಾಗಿತ್ತು. ವೈಶಾಲಿಯ ಭಾಗ್ಯದ ಬಾಗಿಲು ತೆರೆದು ಲೋಕದಲ್ಲಿ ಪುಣ್ಯೋದಯವಾಗಿತ್ತು. ತಕ್ಷಣದಿಂದಲೇ ರಾಜ್ಯದ ಎಲ್ಲ ಸಂಪತ್ತುಗಳು ವರ್ಧಿಸತೊಡಗಿದವು. ಆದ್ದರಿಂದ ಜಿನ ಬಾಲಕನಿಗೆ ವರ್ಧಮಾನನೆಂದು ಕರೆಯತೊಡಗಿದರು. ನಂತರ ಮದ್ದಾನೆಯನ್ನು ಸಾಧುಗೊಳಿಸಿ ಅತಿ ವೀರನಾದರು. ಸಂಗಮ ದೇವನು ಹಾವಿನ ರೂಪ ತಾಳಿದಾಗ ನಿರ್ಭಯವಾಗಿ ಹಾವನ್ನು ದೂರ ಎಸೆದಾಗ ಮಹಾವೀರನೆಂದು ಕರೆ ಕರೆದರು. ಮುನಿಗಳ ಸಂಶಯ ಮಹಾವೀರರ ಹತ್ತಿರ ಬಂದ ಕ್ಷಣ ದೂರವಾಗಿದ್ದರಿಂದ ಸನ್ಮತಿ ಎಂದರು. ಹೀಗೆ ಭಗವಾನ್ ಮಹಾವೀರರಿಗೆ ಐದು ಹೆಸರುಗಳಿವೆ. ಯುವ ಅವಸ್ಥೆಯಲ್ಲಿ ಇರುವಾಗ ರಾಜವೈಭವದಲ್ಲಿ ಬೆಳೆಯುತ್ತಿದ್ದರು. ಅವರ ಮನಸ್ಸಿನಲ್ಲಿ ವಿಚಾರ ಶಕ್ತಿ ಹೆಚ್ಚಿದಂತೆ ಬೇರೆ ಬೇರೆ ವಿಚಾರಗಳು ಬೆಳೆದವು. ಆಗಾಗ ನಗರವನ್ನು ಸುತ್ತಾಡಲು ಹೋದರು. ಅಲ್ಲಿ ಧರ್ಮದ ಹೆಸರಿನಲ್ಲಿ ಮನಬಂದಂತೆ ಹಿಂಸೆ ಮಾಡುವುದನ್ನು ನೋಡಿದರು. ತಿನ್ನಲು ಉಣ್ಣಲು ಇರದ ವಸ್ತುಗಳು ಹೋಮಗಳಲ್ಲಿ ಅಗ್ನಿಗೆ ಆಹುತಿಯಾಗುತ್ತಿದ್ದವು. ಇದರಿಂದ ಬಹಳ ಮನನೊಂದಿತ್ತು. ಹಗಲಿರುಳು ಹಸಿವೆ, ನೀರಡಿಕೆಯಂತಹ ಜನತೆಯ ಸಮಸ್ಯೆಗಳು ಮಹಾವೀರರನ್ನು ಚಿಂತೆಗೀಡು ಮಾಡಿದ್ದವು. ಸ್ತ್ರೀಯರಿಗೆ ಸಮಾಜದಲ್ಲಿ ಏನೂ ಸ್ಥಾನಮಾನವಿಲ್ಲವೆಂದು ಅನಿಸಿತ್ತು. ವರ್ಣಭೇದ, ವರ್ಗಭೇದಗಳು ಹೆಚ್ಚಾಗಿದ್ದವು. ಸಹೃದಯತೆ ಇರಲಿಲ್ಲ. ಹಗಲಿರುಳು ಇಂತಹ ವಿಚಾರಗಳಲ್ಲಿ ಮಗ್ನರಾಗಿರುತ್ತಿದ್ದರು.
ಪ್ರಾಣಿದಯೆ ಕನಿಕರ ಭಾವದಿಂದ ಸಮಾಜ ಸೇವೆಯಲ್ಲಿ ತೊಡಗಿದ ವಿಷಯ ತಾಯಿ ತ್ರಿಶಲೆಯ ಗಮನಕ್ಕೆ ಬಂದಿತು. ಆಗ ಮಹಾವೀರರ ಮದುವೆಯ ಪ್ರಯತ್ನ ಆರಂಭವಾದವು. ಮಹಾವೀರರ ವಿರಾಗ ವೃತ್ತಿಯನ್ನು ಕಂಡು ತ್ರಿಶಲಾದೇವಿಯ ಮನ ಬಹಳ ನೊಂದಿತ್ತು. ಎಷ್ಟೇ ತಿಳಿ ಹೇಳಿದರೂ ಸಾಲು ಸಾಲು ವಧುಗಳು ನಿಂತಿದ್ದರು. ಆದರೆ ಮಹಾವೀರರ ಮನಸ್ಸು ಬದಲಾಗಲಿಲ್ಲ. ಸನ್ಯಾಸ ಸ್ವೀಕರಿಸಿ ಎಲ್ಲ ವೈಭವವನ್ನು ತೊರೆದರು. ವೈರಾಗ್ಯ ಭಾವ ಹೆಮ್ಮರವಾಗಿ ಬೆಳೆದಿತ್ತು. ಜ್ಞಾತ್ರಖಂಡವನದಲ್ಲಿ ಮುನಿ ದೀಕ್ಷೆಯಾಯಿತು. ಜೈಘೋಷಗಳು ಮುಗಿಲು ಮುಟ್ಟಿದವು. ತಪಸ್ಸು ಧ್ಯಾನದಿಂದ ಕಂಡ ಸತ್ಯವನ್ನು ಜನರಿಗೆ ತಿಳಿಸಲು ಸಿದ್ಧರಾದರು. ಜನರ ಮಾತೃಭಾಷೆ ಅರ್ಧಮಾಗಧಿ ಪ್ರಾಕೃತವಾಗಿತ್ತು. ಆ ಭಾಷೆಯಲ್ಲಿ ಜನರಿಗೆ ಸಂದೇಶವನ್ನ ಹೇಳುತ್ತಿದ್ದರು. ದರ ಇದರಿಂದ ಧರ್ಮದ ವಿಚಾರಗಳು ಪ್ರಚಾರವಾಗುತ್ತಿದ್ದವು. ಬಹಳ ಅನ್ಯಮತಿಯರು ಪ್ರಭಾವಿತರಾಗಿ ದೀಕ್ಷೆ ಸ್ವೀಕರಿಸಿದ್ದರು. ಧರ್ಮ ಹಾಗೂ ಧಾರ್ಮಿಕ ಕ್ರಿಯೆಗಳು ಯಾವ ಸಮಾಜ ಅಥವಾ ಯಾವ ವ್ಯಕ್ತಿಯ ಸ್ವತ್ತುಗಳಲ್ಲ ಎಂಬ ಮಹಾವೀರರ ಮಾತು ಬಹಳ ಮಹತ್ವಪೂರ್ಣವಾಗಿತ್ತು. ನಂತರ ಮಹಾವೀರರ ನಿರ್ವಾಣವಾಗಿ ದಿವ್ಯಧ್ವನಿ ಹೊರಟಿತು. ಇದು ಎಲ್ಲ ಜೀವರಾಶಿಗಳಿಗೂ ಅರ್ಥವಾಗು ಅರ್ಥವಾಗುವಂತಿತ್ತು. ವಿಶ್ವಪ್ರಭು ವಿಶ್ವಪ್ರಭು ಶ್ರೀ ಸಾವಿರದ ಎಂಟು ಭಗವಾನ್ ಮಹಾವೀರ ಸ್ವಾಮಿ ಭಗವಾನ ಕೀ ಜೈ ಹೋ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಜಿನೇಂದ್ರ.